ಎಲ್ಲ ಬಂದ್ರೆ ಜನಗಳು? ಎಲ್ಲರಿಗೂ ಹೇಳ್ಕೊಂಡು ಹೋಗಿದ್ನಲ್ಲ, ಎಲ್ಲರ ಮನೆಗೂ ಇಷ್ಟೇ ಜನನೇ ಬಂದಿರೋದು? ಎಲೇ ಹೂ ಕಳ್ಳೆ ಪಾಪ, ಮಳೆ ಬೇರೆ ಹನಿತಾಯ್ತು ನೋಡು, ಅದಕ್ಕೆ ನಾವು ಇಷ್ಟೇ ಜನನಪ್ಪ ಬಂದಿರೋದು. ಎಲ್ಲನ ಆಮೇಕಿಂದನ ಈ ಪೂಜೆ ಆದ್ಮೇಲೆ ಈ ಪ್ರಸಾದಕ್ಕೆ ಆಮೇಕಿಂದನ ನೀವೇ ಯಾತದ ಮಾಡ್ತೀರಿ ಅಂತಲ್ಲಪ್ಪ, ಆವಾಗ ನಿಮ್ಮನ್ನ ನೋಡಕ್ ಬರ್ತಾರೆ. ಈಗ ಸದ್ಯಕ್ಕೆ ಪೂಜೆ ಮಾಡಿ ಹೇಳು. ಹೌದಾ? ಸರ್ಕಳಜಿ ಆಯ್ತು. ಪೂಜೆನೆ ಹಂಗಾರೆ ಫಸ್ಟ್ ಶುರು ಮಾಡಿ ಪೂಜೆ ಮುಗಿಸ್ಬಿಡೋಣ ಟೈಮಿಗೆ ಸರಿಯಾಗಿ. ಆಮೇಕಿಂದ ಬಂದರ್ಗೆ ಪ್ರಸಾದ ಗೀಸಾದ ಎಲ್ಲ ಕೊಟ್ಟು ಹೋದ್ರಾತು. ಸರಿ ಸರಿ, ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಹ್ಞೂ ಕಣಪ್ಪ ಮಂಜ, ಈಗ ಕಾಲಕ್ಕೆ ಸರಿಯಾಗಿ ಪೂಜೆ ಮುಗಿದ್ಬಿಟ್ರೆ ಬಂದರ್ ಬೇಕಾರೆ ದರ್ಶನ ಮಾಡ್ಕೊಂಡು ಆವಾಗ ಬಂದಾಗ ಮಂಗಳಾರತಿ ಪಂಗಳಾರತಿ ಕೊಡಿವ್ರೆ ಅಂತಿ. ಈಗ ಕಾಲಕ್ಕೆ ಸರಿಯಾಗಿ ಪೂಜೆನ ಮುಗಿಸ್ಬಿಡ್ರಿ, ಲೇಟ್ ಮಾಡಬೇಡ್ರಿ. ಹ್ಞೂ ಹ್ಞೂ ಮಂಗ್ಳಕಯ್ಯಾರೆ, ನೀವೆಲ್ಲ ಇಷ್ಟು ಹೇಳಿದ್ಮೇಲೆ ಆಗೋತು. ಪೂಜೆ ಈಗಲೇ ಮುಗ್ಸೋಣ, ಆಮೇಕಿಂದ ಬರೋ ಭಕ್ತರಿಗೆ ಬೇಕಾರೆ ಆವಾಗ ಬಂದಂಗೆ ಬಂದಂಗೆ ಮಂಗಳಾರತಿ ಕೊಟ್ಟು ಕಳ್ಸಿರಾಕೈತಿ. ಲೋ ಲೋಕಿ, ಮಂಗಳಾರತಿ ಶುರು ಮಾಡೋಣ ಕಣಪ್ಪ. ಏಯ್ ಮೋಟ್ಸ್ವಾಮಿ ಪಾಸ, ಏನ್ ನೋಡ್ತಿದ್ದೀರ ನೀವು? ಬರಲ್ಲ? ಅರೆ ಮಂಜುನ ಅಣ್ಣ, ನಮ್ದುಗೆ ಅದು ದೀಪಾಗೆ ಉರಿತೈತೆ ಇಲ್ಲ ಮಂಗಳದು ಅರ್ತಿ, ಅದು ನೋಡ್ಬಿಟ್ರೆ ಬೆಂಕಿ ನೋಡಿದ್ರೆ ನಮ್ಗೆ ಸ್ವಲ್ಪ ಭಯ ಆಗಿ ಆಗ್ತೈತೆ ಮಂಜುನ ಅಣ್ಣ. ಆಮೇಲೆ ಇನ್ನೊಂದ್ಸತಿ ಬರ್ತೈತೆ, ಈಗ ಇಲ್ಲಿಂದಾನೇ ನಮ್ಗೆ ಕೈಗೆ ಮುಗಿತೈತೆ. ಸ್ವಾಮಿದ ಹಕ್ಕಾಗೆ ಕರ್ಕೊಂಡ್ಬಿಡಿ. ಹಂಗಂಚ ಸರಿ ಹೇಳಪ್ಪ, ಆತು. ಏ ಸ್ವಾಮಿ, ಬಾರಮಣಿ, ನೀನು ಒಂದ್ ಕೈ ಹಿಡ್ಕ ಮಂಗಳಾರತಿ ತಟ್ಟೆನ. ನಿಂತಿರೋದ್ ನೋಡ್ ನೀನು. ಏ ಇಲ್ಲ ಕಣ್ಸ್ವಾಮಿ, ಮೂರ್ ಜನ ಬೆಳಗ್ಬಾರ್ದ ಆರ್ತಿನ, ನೀವು ಬೆಳಗ್ರಿ. ಇನ್ನೊಂದ್ಸತಿ ಬೇಕಾದ್ರೆ ನಾನು ಒಬ್ಳೆ ಬೆಳಗ್ತೀನಿ. ಏ ಅಮ್ಮನ ಒಬ್ಳು ಕಣಲ್ಲ, ಯಾಕೆ ಆತುತ್ತಾನ ಆಚಾರ ವಿಚಾರ ಎಲ್ಲ ತುತ್ತಳಿ, ಮೂರ್ ಜನ ಬೆಳಗ್ಬಾರ್ದು ಅಂತ. ಆತ್ ಹೇಳು, ನಾವೇ ಬೆಳಗ್ತೀವಿ. ಏ ಪಾಪ ಮಂಜಣ್ಣ, ಲೋಕಿ, ಗಣಪತಿದ ಒಂದ ಸ್ತೋತ್ರನ ಹಾಡ ಹೇಳ್ಕೊಂಡು ಮಂಗಳಾರತಿ ಮಾಡ್ರಪ್ಪ. ಲೋ ಲೋಕಿ, ನಮ್ಮ ಅಜ್ಜಿ ಇತ್ತು ಕಣ ಪೀಟಿಂಗ. ಲೋ, ನನಗೆ ಹಾಡು ಪಾಡು ಸ್ತೋತ್ರ ಇವೆಲ್ಲ ಬರಲ್ಲ ಕಣವ. ಈ ಒಜ್ಜಿ ಇರತಕ ಇದ್ದು. ಏ ತಡಿಯ, ಯಾಕೆ ಟೆನ್ಷನ್ ತಂತ, ಅಲ್ಲಿ ಮೈಕಿಗೆ ಒಂದ ಗಣಪತಿ ಹಾಡು ಹಾಕು ಅಂತ ಹೇಳ್ತೀನಿ. ಲೋ ಲೋ ಪಾಶ, ಒಡೆಗೆ ಆ ಮೈಕ್ನಾಗೆ ಗಣಪತಿ ಹಾಡ ಕೊಡೋಗ. ಅರೆ ಮಂಜುನ ಅಣ್ಣ, ಅರೆ ಮೈಕ್ದು ತೋಡ ಪ್ರಾಬ್ಲಮ್ ಹೋವೆ. ಮೈಕಿಂದ ಅಣ್ಣ ಅದು ರೆಡಿಗೆ ಮಾಡ್ಬಿಟ್ಟೈತೆ, ಇನ್ನು ಅರ್ಧ ಗಂಟೆಗೆ ರೆಡಿಗೆ ಆಗಲ್ಲ ಅಂತೆ. ಲೋ ಮಂಜ, ಯಾತಲ್ಲ ಮಾಡೋದೀಗ? ಬಿಡು ಬಿಡು, ಮೇಷ್ಟ್ರು ನಮಗೆ ಹೇಳ್ಕೊಂಡ್ ಕೊಟ್ಟಾರಲ್ಲ ಅದನ್ನೇ ಹೇಳಿರಾತು. ಹ್ಞೂ ಹಂಗೆ ಮಾಡೋಣ, ಇನ್ನೇನು ಮಾಡೋಕ್ಕಾಕೈತಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನಕ್ಕೆ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ. ಲೋ ಲೋಕಿ, ನೀ ಒಂದು ಯಾವ್ದಾನ ಗಣಪತಿ ಹಾಡು ಹೇಳಲ್ಲ? ಓಂ ನಮಃ ಶಿವಾಯ. ಲೋ, ಗಣಪತಿ ಹಾಡು ಹೇಳಲ್ಲ ಅಂದ್ರೆ ಅವ್ರ ಅಪ್ಪ ಶಿವಪ್ಪಂದು ಹೇಳ್ತಾನೆ. ಸುಮ್ಕಿರು. ಹಾ, ಎಲ್ಲಾರು ಬರ್ರಿ, ಬಂದು ಒಬ್ಬೊಬ್ರನ್ನ ಮಂಗಳಾರತಿ ತಗೊಳ್ರಿ. ವಿನಾಯಕ ಗಣೇಶ ಗಜಮುಖ ಎಲ್ಲರನ್ನೂ ಕಾಪಾಡ್ತಂದೆ ಸ್ವಾಮಿ, ನಮ್ಮಪ್ಪ ಕಾಪಾಡಪ್ಪ. ಹಂಗೇನ ಮಂಗಳಾರತಿ ತಾಂಡರ್ ತಾಂಡರು ಇತ್ ಕಡೆಗ್ ಬರ್ರಿ. ಮಂಗಳಕಾಯರು ಕಡ್ಲೆಕಾಳು ಉಸ್ಲಿ, ಕಾಬೂಲ್ ಕಡ್ಲೆಕಾಳ್ದು ಒಗ್ಗರಣೆ, ಆಮೇಕಿಂದನ ಅವಲಕ್ಕಿ ಎಲ್ಲನ ಪ್ರಸಾದ ಮಾಡ್ಸವ್ರೆ. ಇವತ್ತಿನ ಪ್ರಸಾದ ಮಾಡ್ಸಿರೋದು ಅವರೇನ. ಎಲ್ಲನ ಈ ಕಡೆಗ್ ಬಂದು ಪ್ರಸಾದ ಕೊಡ್ತಾರೆ, ಸ್ವೀಕರಿಸ್ಬೇಕು. ಅಜ್ಜಿ ಅಜ್ಜಿ, ಪುಟ್ರಂಗಜ್ಜಿ, ಅಲ್ಲಿ ಎಲ್ಲಾರ್ಗು ಪ್ರಸಾದ ಕೊಡ ಹೋಗಜ್ಜಿ. ಈ ಕಡೆ ನಮ್ ಪುಟ್ರಂಗಜ್ಜಿ ಕೊಡ್ತಾ ಐತೆ, ಎಲ್ಲ ಬಂದು ತಕೊಂಬೇಕು. ಲೋ ಪಾಚ, ಆ ಮೈಕ್ ಸೆಟ್ನವರು ಮೈಕ್ನ ಸೋರ್ ಮಾಡಿದ್ರೆ ಕೇಳಿ ಬಿಡಗಲ್ಲ. ಕತ್ಲಾಗ್ತಾ ಬತ್ತಾಯ್ತ್ ಕಣೋ. ಬಂದವ್ರಿಗೆಲ್ಲನ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ ಅಂತನ, ರಾತ್ರಿ ಇರ್ತವೆ ಅಂತ ಬೇರೆ ನಾವು ಹೇಳಿದೀವಿ. ಅವ್ರು ಬಂದರು ನಿರಾಸೆ ಆಗಿ ಹೋಗೋದ್ ಬೇಡ, ಜಾಲ್ದ ರೆಡಿ ಮಾಡ್ರಿ ಅಂತನ ಒಂದ್ಸತಿ ನೀನು ಹೇಳೋ ಪಾಶ. ಹಾ, ಟೀಕೆ ಟೀಕೆ ಲೋಕಂದ ಅಣ್ಣ ನಮ್ಗೆ ಹೇಳ್ಬಿಟ್ಟೈತಿ. ಏ ಅಮ್ಮಣಿ, ಏ ಸ್ವಾಮಿ, ಬಾಯಿಲಿ ಬಂದು ಒಂದ ಶಾನಾಕಿರದ ಗಣಪತಿ ಹಾಡು ಹೇಳು ಅಂತ ಅಂದ್ರೆ ಆಮೇಕಿಂದ ಹೇಳ್ತೀನಿ ಅಂತಲ್ಲ. ಈಗ ನಮ್ದು ಮಂಗಳಾರತಿ ನಮ್ದಾತು, ಬಾ ನೀನೊಂದ್ಸತಿ ಬೆಳಗ್ಗೆ ಒಳ್ಳೆ ಹಾಡು ಹೇಳು. ನಾಚಿಕೆ ಅಂತೈತಿ ಹುಡುಗಿ ಯಾಕನು. ಏ ಇಲ್ಲಪ್ಪ, ನಂಗ್ ನಾಚಿಕೆ ಆದಂಗ ಆಕೈತಿ, ಹೋಗ ಮಂಜ, ನಾನ್ ಹೇಳಲ್ಲಪ್ಪ. ಆತ್ ನೋಡಿ ಅಮ್ಮಣಿನ, ಈ ಬುಲ್ಡಮೆ ಕಿಕ್ತೀನಿ ನೋಡು, ಬಂದ್ ಹೇಳ ಬಾರಮಣಿ. ಈ ಸ್ಕೂಲಾಗ ಅಷ್ಟೊಂದ್ ಮೇಷ್ಟ್ರು ಹುಡುಗರ ಮುಂದೆ ಎಲ್ಲನ ಹಾಡ್ ಹೇಳ್ತಾ, ಇಲ್ಲಿರೋರ್ ನಾವ್ ನಾವೇನ, ನಮ್ಮೊಂದ್ ಹಾಡ್ ಹೇಳಕ್ಕೇನು? ಈಗ ಅಜ್ಜಿ ಅಮ್ಮಯ್ಯ ಮಂಗಳಕಾಯರು ಎಲ್ಲ ಮಂತಕ್ ಹೋದ್ರಲ್ಲ, ಈಗ ಹೇಳ ಬಾ. ನಾವೇ ಇರೋದು, ಏನ್ ನಿನ್ನ ನೀವು ಹಾಡ್ ಹೇಳ್ಬಿಟ್ರೆ ರೀ ಸರಿ ಗಮ್ಮಪ್ಪ ಏನ್ ಕರ್ಕೊಂಡ್ ಹೋಗಲ್ಲ, ಬಾ ಹೇಳು.
ಓಕೆ, ಇಟ್ಕೊಳಕ್ ಬರ. ಸ್ವಾಮಿ ಹಾಡು ಹೇಳ್ತೈತಂತೆ. ಗಜವದನ ಬೇಡುವೆ, ಗಜವದನ ಬೇಡುವೆ, ಗಜವದನ ಬೇಡುವೆ, ಗೌರಿ ತನಯ ತ್ರಿಜಗವಂದಿತನೆ ಸುಜನರ ಪೊರೆವನೆ, ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ ಪರಮ ಪವಿತ್ರ, ಮೂಷಿಕ ವಾಹನ ಮುನಿ ಜನ ಪ್ರೇಮ, ಮೂಷಿಕ ವಾಹನ ಮುನಿ ಜನ ಪ್ರೇಮ, ಗಜವದನ ಬೇಡುವೆ, ಗಜವದನ ಬೇಡುವೆ, ಗೌರಿ ತನಯ ತ್ರಿಜಗವಂದಿತನೆ ಸುಜನರ ಪೊರೆವನೆ, ಗಜವದನ ಬೇಡುವೆ. ಅಬ್ಬಾಬಾಬಾಬಾಬಾಬಾ. ಸೂಪರ್ ಸೂಪರ್ ಕಾಮಿಣಿ ಸ್ವಾಮಿ, ನೀನ್ ಸಂಗೀತ ಕಲ್ತಿದ್ಕುನ ಸಾರ್ಥಕ ಆತು. ಸಖತ್ತಾಗಿ ಹೇಳ್ತ ಕಣಮಣಿ, ಸೂಪರ್ ಸೂಪರ್. ಸ್ನೇಹಿತರೆ, ಇದು ಇಲ್ಲಿಗೆ ಮುಗಿಲಿಲ್ಲ. ಮುಂದಿನ ಭಾಗದಲ್ಲಿ ಮುಂದಿನ ವಿಡಿಯೋದಾಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.